ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಶಿವನ ಆರಾಧನೆಯಲ್ಲಿ ಬಿಲ್ವತ್ರ ಅಂದರೆ ಬಿಲ್ವಪತ್ರೆಗೆ ವಿಶೇಷ ಮಹತ್ವವಿದೆ. shiva ಮಹಾಪುರಾಣದಲ್ಲಿ ಇದರ ಮಹತ್ವವನ್ನು ವಿಶೇಷವಾಗಿ ವರ್ಣಿಸಲಾಗಿದೆ. ಬಿಲ್ವಪತ್ರೆ ಇಲ್ಲದೆ ಶಿವನ ಪೂಜೆ ಅಪೂರ್ಣ ಎಂದು ಹೇಳಲಾಗುತ್ತದೆ. ಅದೇ ಸಮಯದಲ್ಲಿ ಶಿವನ ಪೂಜೆಗೆ ಅನೇಕ ವಸ್ತುಗಳು ಲಭ್ಯವಿಲ್ಲದಿದ್ದರೂ ಸಹ ಒಂದೇ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಸಾಕು, ಪೂಜೆಯ ಸಂಪೂರ್ಣ ಫಲಿತಾಂಶಗಳು ಸಿಗುತ್ತವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪಾರ್ವತಿ ದೇವಿಯ ಎಲ್ಲ ರೂಪಗಳು ಬಿಲ್ವಪತ್ರೆಯ ವೃಕ್ಷದಲ್ಲಿ ವಾಸಿಸುತ್ತವೆ ಎಂದು ನಂಬಲಾಗುತ್ತದೆ. ಪಾರ್ವತಿ ದೇವಿಯು ಬಿಲ್ವವೃಕ್ಷದ ಬೇರುಗಳಲ್ಲಿ ಗಿರಿಜೆಯ ರೂಪದಲ್ಲಿ, ಕಾಂಡಗಳಲ್ಲಿ ಮಹೇಶ್ವರಿಯಾಗಿ, ಕೊಂಬೆಗಳಲ್ಲಿ ದಾಕ್ಷಾಯಣಿಯಾಗಿ ಮತ್ತು ಎಲೆಗಳಲ್ಲಿ ಪಾರ್ವತಿಯಾಗಿ ನೆಲೆಸಿದ್ದಾಳೆ ಎಂದು ನಂಬಲಾಗುತ್ತದೆ. ಕಾತ್ಯಾಯಿನಿ ರೂಪವು ಹಣ್ಣುಗಳಲ್ಲಿ ಮತ್ತು ಗೌರಿ ರೂಪವು ಹೂವುಗಳಲ್ಲಿ ನೆಲೆಸಲಾಗಿದೆ. ಈ ಎಲ್ಲ ರೂಪಗಳನ್ನು ಹೊರತುಪಡಿಸಿ ಲಕ್ಷ್ಮೀ ದೇವಿಯ ರೂಪವೂ ಸಹ ಇಡೀ ಮರದಲ್ಲಿ ನೆಲೆಸಿದೆ. ಬಿಲ್ವಪತ್ರೆಯು ತಾಯಿ ಪಾರ್ವತಿಯ ಪ್ರತಿಬಿಂಬವಾಗಿರುವುದರಿಂದ ಅದನ್ನು ಶಿವನಿಗೆ ಅರ್ಪಿಸಿದರೆ ಶಿವನು ಸಂತುಷ್ಟಗೊಳ್ಳುತ್ತಾನೆ ಮತ್ತು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಎಂದು ನಂಬಲಾಗುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಸತಿ ತನ್ನ ದೇಹತ್ಯಾಗ ಮಾಡಿದ ನಂತರ ಹೇಮವತನ ಮಗಳು ಪಾರ್ವತಿಯಾಗಿ ಮರುಜನ್ಮ ತಾಳಿದಳು. ಪಾರ್ವತಿ ದೇವಿಯು ಚಿಕ್ಕಂದಿನಿಂದಲೇ ಶಿವನ ಮೇಲೆ ಅಪಾರ ಭಕ್ತಿ ಮತ್ತು ಪ್ರೀತಿಯನ್ನು ಹೊಂದಿದ್ದಳು. ಅವಳು ಬೆಳೆದು ಯೌವನ ಅವಸ್ಥೆಗೆ ಬಂದ ಮೇಲೆ ಶಿವನನ್ನು ತನ್ನ ಪತಿಯಾಗಿ ಪಡೆಯುವ ಹಂಬಲವನ್ನು ಹೊಂದಿದಳು. ಅದಕ್ಕಾಗಿ ಅವಳು ಸತತವಾಗಿ ಶಿವನ ಪೂಜೆ ಮಾಡಲು ಪ್ರಾರಂಭಿಸಿದಳು. ಅದು ಯಾವುದಕ್ಕೂ ಒಲಿಯಲಿಲ್ಲ shiva. ಹಾಗಾಗಿ ಅವಳು ದೀರ್ಘಕಾಲದ ತಪಸ್ಸನ್ನು ಪ್ರಾರಂಭಿಸಿದಳು. ಆ ಸಮಯದಲ್ಲಿ shiva ಪಾರ್ವತಿಯ ದಿಟ್ಟ ನಿರ್ಧಾರವನ್ನು ಪರೀಕ್ಷಿಸಲು ಪ್ರಕೃತಿಯ ಋತುಗಳಲ್ಲಿ ಬದಲಾವಣೆಯನ್ನು ಮಾಡಿದನು. ಆಗ ಅತಿಯಾದ ತಾಪದ ವಾತಾವರಣ ಸೃಷ್ಟಿಯಾಯಿತು. ಪಾರ್ವತಿ ದೇವಿಯು ತುಂಬಾ ಬೆವರತೊಡಗಿದಳು. ಆಕೆಯ ಬೆವರು ಹನಿಗಳು ನೆಲದ ಮೇಲೆ ಬಿದ್ದವು. ಆ ಬೆವರು ಹನಿಗಳೇ ಬಿಲ್ವವೃಕ್ಷವಾಗಿ ಮಾರ್ಪಟ್ಟಿವೆ ಎಂದು ನಂಬಲಾಗುತ್ತದೆ. ಪಾರ್ವತಿ ದೇವಿಯ ತಪಸ್ಸು ಭಂಗವಾಗಲಿಲ್ಲ. ಇದರಿಂದಾಗಿ ಬಿಲ್ವಪತ್ರೆಯೆಂದರೆ ಶಿವನಿಗೆ ತುಂಬಾ ಇಷ್ಟ ಮತ್ತು ಈ ರೀತಿಯಾಗಿ ಬಿಲ್ವವೃಕ್ಷೆಯ ಉತ್ಪತ್ತಿಯಾಯಿತು. vishnu ಪೂಜೆಯಲ್ಲಿ ಹೇಗೆ ತುಳಸಿ ಇಲ್ಲದೆ ಪೂಜೆ ಸಂಪೂರ್ಣಗೊಳ್ಳುವುದಿಲ್ಲವೋ ಅದೇ ರೀತಿಯಾಗಿ ಬಿಲ್ವಪತ್ರೆ ಇಲ್ಲದೆ ಶಿವನ ಪೂಜೆ ಸಂಪೂರ್ಣಗೊಳ್ಳುವುದಿಲ್ಲ.
ಬಿಲ್ವಪತ್ರೆಯ ವೃಕ್ಷವು ಶಿವಪಾರ್ವತಿಯರ ಪ್ರೇಮ ಸಂಕೇತ. ಬನ್ನಿ, ಇದರ ಹಿಂದೆ ಇರುವ ಒಂದು ಸಣ್ಣ ಕಥೆಯನ್ನು ಕೇಳೋಣ. ಒಂದು ಸಲ ಶಿವಪಾರ್ವತಿಯರು ಸುದೀರ್ಘಕಾಲ ಜೊತೆಯಾಗಿ ಸಮಯವನ್ನು ಕಳೆಯಲು ಒಂದು ಸುಂದರವಾದ ಹೂವುಗಳ ಉದ್ಯಾನವನಕ್ಕೆ ಹೊರಟರು. ಆ ಸ್ಥಳ ಪಾರ್ವತಿ ದೇವಿಗೆ ತುಂಬಾ ಇಷ್ಟವಾಯಿತು. ಆಗ ಪಾರ್ವತಿ ದೇವಿಯು ಅಲ್ಲಿ ಬಿಲ್ವ ಸಸಿಯನ್ನು ನೆಡುತ್ತಾಳೆ. ಇದು ಅವರಿಬ್ಬರ ಪ್ರೇಮ ಸಂಕೇತವೆಂದು ಹೇಳುತ್ತಾಳೆ. ಶಿವಪಾರ್ವತಿಯರು ಅದಕ್ಕೆ ಪ್ರತಿದಿನ ನೀರು ಹಾಕುತ್ತಿರುತ್ತಾರೆ. ದಿನ ಕಳೆದಂತೆ ಪಾರ್ವತಿ ದೇವಿಗೆ ಇನ್ನೊಂದು ಬಯಕೆ ಪ್ರಾರಂಭವಾಗುತ್ತದೆ. ಅದು ಏನೆಂದರೆ, ಸೃಷ್ಟಿಯಲ್ಲಿರುವ ಅತ್ಯಂತ ಸುಂದರವಾದ ಹೂವಿನಿಂದ ಮಾಡಿದ ಮಾಲೆಯನ್ನು shiva ಅವಳ ಕೇಶಗಳಿಗೆ ಅಲಂಕರಿಸಬೇಕೆಂದು. ತ್ರಿಲೋಕಜ್ಞಾನಿಯಾದ ಶಿವನಿಗೆ ಆಗದೇ ಇರುವುದು ಏನಿದೆ? ಆಗ shiva ಒಪ್ಪಿಕೊಳ್ಳುತ್ತಾನೆ. ಪಾರ್ವತಿಯ ಚೇಷ್ಟೆ ಅತಿಯಾಗುತ್ತದೆ ಮತ್ತು ಒಂದು ಷರತ್ತನ್ನು ಹಾಕುತ್ತಾಳೆ. ಈ ಬಿಲ್ವ ಸಸಿಯು ವೃಕ್ಷವಾಗಿ ಬೆಳೆಯುವಷ್ಟರಲ್ಲಿ ಹಿಂತಿರುಗಬೇಕೆಂದು ಹೇಳುತ್ತಾಳೆ. ಇಲ್ಲವಾದರೆ shiva ಅವಳ ಜೀವನದಲ್ಲಿ ಬಂದ ನಂತರದ ಕ್ಷಣಗಳನ್ನು ಮರೆತು ಕನ್ಯೆಯಂತೆ ತನ್ನ ತಂದೆಯ ಮನೆಗೆ ಹೋಗುವುದಾಗಿ ಹೇಳುತ್ತಾಳೆ. ಈ ಷರತ್ತನ್ನೂ ಸಹ shiva ಒಪ್ಪಿಕೊಳ್ಳುತ್ತಾನೆ ಮತ್ತು ಆ ಹೂವುಗಳನ್ನು ತರಲು ಹೊರಡುತ್ತಾನೆ. ಇತ್ತ ಪಾರ್ವತಿ ದೇವಿಯು ಪ್ರತಿದಿನ ಬಿಲ್ವವೃಕ್ಷಕ್ಕೆ ನೀರುಣಿಸಿ ಅದರ ಜೊತೆಗೆ ಮಾತನಾಡುತ್ತಾ ಸಮಯ ಕಳೆಯುತ್ತಿರುತ್ತಾಳೆ. ಬಿಲ್ವ ಸಸಿಯು ಬಿಲ್ವವೃಕ್ಷವಾಗಿ ಬೆಳೆಯುವಷ್ಟರಲ್ಲಿ shiva ಮಾಲೆಯೊಂದಿಗೆ ಹಿಂತಿರುಗುತ್ತಿರುತ್ತಾನೆ. ಅದೇ ಸಮಯದಲ್ಲಿ ಶಿವನ ಭಕ್ತ ತುಂಬಾ ಭಕ್ತಿಯಿಂದ ಶಿವನ ಧ್ಯಾನ ಮಾಡುತ್ತಿರುತ್ತಾನೆ. ಇಂದ್ರ ತನ್ನ ಅಸುರಕ್ಷತೆಯ ಭಾವದಿಂದ ಆ ಶಿವಭಕ್ತನನ್ನು ಹತ್ಯೆ ಮಾಡುತ್ತಾನೆ. ಇದರಿಂದಾಗಿ shiva ತುಂಬಾ ಕೋಪಗೊಂಡನು ಮತ್ತು ತನ್ನ ಮೂರನೇ ಕಣ್ಣಿನಿಂದ ಬೆಂಕಿಯ ಚೆಂಡು ಹೊರಬಂದು ಇಂದ್ರನನ್ನು ಹಿಂಬಾಲಿಸಿತು. ಆಗ ಶಿವನ ಕೈಯಲ್ಲಿದ್ದ ಹೂವಿನ ಮಾಲೆ ಸುಟ್ಟು ಹೋಯಿತು. shiva ಪಾರ್ವತಿ ಇದ್ದ ಉದ್ಯಾನವನಕ್ಕೆ ಮರಳಿದಾಗ ಪಾರ್ವತಿ ದೇವಿಯು ಅಲ್ಲಿ ಇರುವುದಿಲ್ಲ. ಆ ಬಿಲ್ವ ವೃಕ್ಷವನ್ನು ನೋಡಿ shiva ತುಂಬಾ ದುಃಖಿತನಾದನು ಮತ್ತು ಆ ವೃಕ್ಷದ ಒಂದೊಂದು ಭಾಗಗಳಲ್ಲಿಯೂ ಪಾರ್ವತಿ ದೇವಿಯನ್ನು ಕಂಡನು. ಅಂದರೆ ಬಿಲ್ವವೃಕ್ಷದ ಎಲೆಗಳಲ್ಲಿ ಪಾರ್ವತಿ ದೇವಿಯನ್ನು ಹಾಗೂ ಬೇರುಗಳಲ್ಲಿ ಗಿರಿಜೆಯನ್ನು, ಕಾಂಡಗಳಲ್ಲಿ ಮಹೇಶ್ವರಿಯನ್ನು ಮತ್ತು ರೆಂಬೆ ಕೊಂಬೆಗಳಲ್ಲಿ ದಾಕ್ಷಾಯಣಿಯನ್ನು ಮತ್ತು ಹೂವುಗಳಲ್ಲಿ ಗೌರಿಯನ್ನು ಮತ್ತು ಹಣ್ಣುಗಳಲ್ಲಿ ಕಾತ್ಯಾಯನಿಯನ್ನು ಕಂಡನು. ಹೀಗಾಗಿ ಅಂದಿನಿಂದ ಶಿವನಿಗೆ ಬಿಲ್ವವೃಕ್ಷ ಮತ್ತು ಬಿಲ್ವಪತ್ರೆ ಎಂದರೆ ತುಂಬಾ ಇಷ್ಟ. ಇನ್ನು ಲಕ್ಷ್ಮೀದೇವಿಯು ಬಿಲ್ವಪತ್ರೆಯ ವೃಕ್ಷದಲ್ಲಿ ನೆಲೆಸಿದ್ದಾಳೆ ಎಂದು ಬಿಲ್ವಾಷ್ಟಕಂ ಸ್ತೋತ್ರದಲ್ಲಿ ನೀವು ಕೇಳಿರಬಹುದು. ಲಕ್ಷ್ಮಾಸ್ತನುತ ಉತ್ಪಾದನಂ ಮಹಾದೇವಸ್ಯ ಚ ಪ್ರಿಯಂ ಬಿಲ್ವವೃಕ್ಷಂ ಪ್ರಿಯದ್ಭಾಮಿ ಹೇ ಯಕ್ಕ ಬಿಲ್ವಂ ಶಿವಾರ್ಪಣಂ. ಇದರ ಹಿಂದೆ ಒಂದು ಸಣ್ಣ ಕಥೆ ಇದೆ.
ಏನೆಂದು ತಿಳಿಯೋಣ ಬನ್ನಿ. ಒಮ್ಮೆ ಲಕ್ಷ್ಮೀನಾರಾಯಣರ ಸಂಭಾಷಣೆಯಲ್ಲಿ ಶ್ರೀ ಲಕ್ಷ್ಮೀದೇವಿಯು ನಾರಾಯಣನನ್ನು ಈ ರೀತಿಯಾಗಿ ಕೇಳುತ್ತಾಳೆ, ಸ್ವಾಮಿ, ನೀವು ದಿನವಿಡೀ ಯಾರ ಜ್ಞಾನದಲ್ಲಿರುತ್ತೀರಿ? ಆಗ narayana ಹೇಳುತ್ತಾರೆ, ನಾನು ಶಿವನ ಧ್ಯಾನ ಮಾಡುತ್ತಿರುತ್ತೇನೆ. ಅವರ ಶಕ್ತಿ ಅಪಾರ, ಅವರ ಅನುಗ್ರಹ ಬಹಳ ಮುಖ್ಯ. ಆಗ ಲಕ್ಷ್ಮೀದೇವಿ ಹೇಳುತ್ತಾಳೆ, ಹಾಗಾದರೆ ನಾನು ಶಿವನ ಪೂಜೆ ಮಾಡದೆ ಅವರ ಅನುಗ್ರಹದಿಂದ ವಂಚಿತಳಾಗಿದ್ದೇನೆ. ನಾನು ಸಹ ಪೂಜೆ ಮಾಡಬೇಕು. ಇದನ್ನು ಕೇಳಿದ narayana ತುಸು ನಕ್ಕು, ಯಾರು ಹರಿಯ ಸೇವೆ ಮಾಡುತ್ತಾರೋ ಅವರು ಹರನ ಸೇವೆಯ ಫಲಗಳನ್ನು ಪಡೆಯುತ್ತಾರೆ. ಅದೇ ರೀತಿಯಾಗಿ ಹರನ ಸೇವೆ ಮಾಡುತ್ತಾರೋ ಅವರು ಹರಿಯ ಸೇವೆಯ ಫಲಗಳನ್ನು ಪಡೆಯುತ್ತಾರೆ. ನನ್ನಲ್ಲಿ ಹರನಿದ್ದಾನೆ, ಶಿವನಲ್ಲಿ ಹರಿ ಇದ್ದಾನೆ ಎನ್ನುತ್ತಾರೆ ಶ್ರೀಹರಿ. ಅಷ್ಟಾದರೂ ಸಹ ಲಕ್ಷ್ಮೀದೇವಿಯು ಶಿವನ ಪೂಜೆಯನ್ನು ಪ್ರಾರಂಭಿಸಿದಳು. ಪೂಜೆಯ ಸಲುವಾಗಿ ಒಂದಿಷ್ಟು ಹೂವುಗಳನ್ನು ತಂದಿದ್ದಳು. ಪೂಜೆ ಮಾಡುತ್ತಿರುವಾಗ ಹೂವುಗಳು ಕಡಿಮೆಯಾದವು. ಏನು ಮಾಡಬೇಕು ಎಂಬ ಯೋಚನೆಯಲ್ಲಿದ್ದಾಗ narayana ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡಳು. ದೇಹದಲ್ಲಿರುವ ಸ್ತನಗಳೂ ಸಹ ಹೂವುಗಳಂತೆ. ಆಗ ತಕ್ಷಣವೇ ಲಕ್ಷ್ಮೀದೇವಿಯು ತನ್ನ ಸ್ತನವನ್ನು ಹೂವು ಎಂದು ಪರಿಗಣಿಸಿ ಶಿವನಿಗೆ ಅರ್ಪಿಸಲು ಮುಂದಾದಳು. ಆಗ shiva ಪ್ರತ್ಯಕ್ಷನಾಗಿ, ದೇವಿ, ನಿನ್ನ ತ್ಯಾಗಕ್ಕಾಗಿ ನಾನು ಮೆಚ್ಚಿದ್ದೇನೆ. ಆದರೆ ನನ್ನ ಮೆಚ್ಚಿನ ಬಿಲ್ವವೃಕ್ಷದ ಎಲೆಗಳನ್ನು ಅರ್ಪಿಸಿದರೆ ಸಾಕು, ನಿನ್ನ ಪೂಜೆ ಪರಿಪೂರ್ಣಗೊಳ್ಳುತ್ತದೆ ಎಂದರು shiva. ಮತ್ತು ಲಕ್ಷ್ಮೀದೇವಿಯನ್ನು ಈ ಬಿಲ್ವವೃಕ್ಷದಲ್ಲಿ ನೆಲೆಸುವಂತೆ ತಿಳಿಸಿದರು. ಅಂದಿನಿಂದ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು ರೂಢಿಯಲ್ಲಿ ಬಂತು. ಯಾರು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೋ ಅವರು ಸಂಪೂರ್ಣ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ನಂಬಲಾಗುತ್ತದೆ. ಈ ಎಲ್ಲ ಕಾರಣಗಳಿಂದ ಬಿಲ್ವಪತ್ರೆ ಬಿಲ್ವವೃಕ್ಷ ಎಂದರೆ ಶಿವನಿಗೆ ತುಂಬಾ ಇಷ್ಟ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.